ಮಠ ಜಕ್ನೂರು. ವಿಷಯ ಏನಂದ್ರೆ ಆತ್ಮೀಯರು ಬಹಳ ಮಠಕ್ಕ ಬೇಕಾದವರು ಮತ್ತ ಅವರಿಗೆ ಎಲ್ಲ ಒಳ್ಳೇದಾದ್ಮೇಲೆ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಔರಾದಿ ಗ್ರಾಮದವರು ಇವತ್ತಿನ ಅನ್ನಪ್ರಸಾದನ್ನು ಅವರು ಸೇವನೆ ಮಾಡ್ತಾ ಇದ್ದಾರೆ. ಎಲ್ಲಾ ಭಕ್ತರಿಗೆ ಅಂದ್ರೆ ಒಳ್ಳೇದಾಗೈತೆ ಅಂತ ಅವ್ರು ಮಾಡ್ತಾನಂದ್ರು. ನಾವು ಮಾಡಾಕ ಆಯ್ತು ಮಾಡಂತಂದಾಗ ಇವತ್ತಿನ ಅಡಿಗೆ ಇವತ್ತು ಅವರೇ ಇಟ್ಕೊಂಡಾರ. ಅವರಿಗೆ ತುಂಬಾ ಧನ್ಯವಾದಗಳು ನಮ್ಮ ಮಠದ ಪರವಾಗಿ. ಮಾಡ್ತೀನವ ಮೊದಲು ನೀನ್ ತಲೆಯಾಗ ಇಟ್ಕೋ, ನಾನು ಏನೋ ಮಾಡ್ತೀನಿ ನಾಳ ಒಂದು ಒಳ್ಳೆತನ ನಾವು, ಯಾಕಂದ್ರೆ ನಾವು ಯಾವಾಗಲೂ ನಾವು ತಳಗ ತಗ್ಗಿ ಬಗ್ಗೆ ನಡೆದ್ವಿ ಅಂದ್ರೆ ನಾವು ಏನೋ ಬೇಕಾದಾಗ್ತೀವಿ. ಯಾವಾಗಲೂ ಎಲ್ಲ ಇರುತ್ತನ ಅಷ್ಟ. ಬೆಳಗ್ಗೆ ಅಷ್ಟಕ್ಕೆ ಮ್ಯಾಲ ಪೆನ್ ಹೊಡೆದ್ಬಿಟ್ರೆ ಕರ್ಗ ಆಗ್ಬಿಡ್ತದೆ. ಹಂಗಿದ್ದಂಗ ನಮ್ಮ ಜೀವನ. ಯಾಕಂದ್ರೆ ಇದ್ದಾಗ ನಾವು ಓದ್ಕೊಂಡು ನಾವು ಏನ್ ಜಾಬ್ ಮಾಡ್ಕೊಂಡಿದ್ರೆ ನಿನ್ನ ಹಿಡಿಲಾರ್ದ ಯಾರು. ನಿಮ್ ಮನ್ಯಾಗ ಯಾರು ಇಲ್ಲ ಈಗ ಸದ್ಯಕ್ಕೆ, ನಿಮ್ ಫ್ಯಾಮಿಲಿ ಒಳಗೂ ಇಲ್ಲ, ಗೊತ್ತು, ನಿಮ್ ಫ್ಯಾಮಿಲಿದಾಗೂ ಇಲ್ಲ. ಮತ್ತ ಅದ್ರೊಳಗೆ ನೀ ಮಾಡ್ಕೊಂಡ್ರೆ ಹೆಂಗ್ ಆಗ್ತೈತೆ ಅಷ್ಟೇ ತಲೆಯಾಗ ಇಟ್ಕೊಂಡ್ಬಿಡು. ಯಾಕಂದ್ರೆ ಇವತ್ತು ಜೀವನದಾಗ ನೀ ಏನೋ ಒಂದ್ ತಪ್ಪು ತಡಿ ಮಾಡ್ಕೊಂತ ಕುಂಟತಿ, ಇಲ್ಲೇ ನೀ ಇಲ್ಲೇ ಕುಂತ ಹೋಗ್ಬೇಕಂತ ಮುಂದ್ ಹೋಗೋದಕ್ ಆಗಂಗಿಲ್ಲ. ಯಾಕಂದ್ರೆ ನೀ ಇಲ್ಲಿದ ಮಟ್ಟಿಗೆ ಅಷ್ಟು ನಾವು ವಿಚಾರ ಮಾಡ್ಬೇಕೈತಿ, ಈಗಿನ ಮಟ್ಟಿಗೆ ಮುಂದಿನ ಯಾರು ವಿಚಾರ ಮಾಡೋರು? ಏನೋ ಗೌರವ ಕೊಡ್ಬೇಕಲ್ಲ, ಮೇಡಮ್ ಅವ್ರ ಅನ್ನೋದು ಚಲೋನ, ಏನು ಹುಡುಗಿ ಅನ್ನೋದು ಚಲೋನ ನಿನಗೆ?
ಎಲ್ರಿಗೂ ನಮಸ್ಕಾರ. ವಿಷಯ ಏನಂತಂದ್ರೆ ಭಾಳಷ್ಟು ಜನ ಕಾಲ್ ಮಾಡಿ ಕೇಳ್ತಾ ಇದ್ದೀರಿ ಏನಂತಂದ್ರೆ ಗಜಾನನ್ ಅಪ್ಪಾಜಿ ಅವರು ಯಾರದೇ ಕಾಲನ್ನು ರಿಸೀವ್ ಮಾಡ್ತಾ ಇಲ್ಲ ಅಂತೇಳಿ. ಬಟ್ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೀವಿ ನಿಮಗೋಸ್ಕರ. ಗಜಾನನ್ ಅಪ್ಪಾಜಿ ಅವ್ರು ಕಾಲ್ ಮಾಡೋದಾಗ್ಲಿ ಅವ್ರಿಗೆ ಮೆಸೇಜ್ ಹಾಕೋದಾಗ್ಲಿ ಮಾಡ್ತಾನೆ ಇದೀವಿ. ಬಟ್ ಸಮಸ್ಯೆ ಎಲ್ಲಿ ಆಗಿದೆ ಅಂತ ಕೇಳಿದ್ರೆ, ಅವ್ರು ಯಾವ್ದಕ್ಕಾಗಿ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಅಂತಂದ್ರೆ, ಸಾಕಷ್ಟು ಜನ ದಿನಾಲೂ 2,000ರಿಂದ 3,000 ಜನ ಕಾಲ್ ಮಾಡ್ತಾ ಇರ್ತಾರೆ. ಬಟ್ ಎಲ್ರದ್ದು ಕೂಡ ಕಾಲ್ ರಿಸೀವ್ ಮಾಡಿ ಮಾತಾಡೋಕ್ಕೆ ಸಮಯ ಇರೋದಿಲ್ಲ, ಅಂದ್ರೆ ಟೈಮಿಂಗ್ ಸಿಗೋದಿಲ್ಲ ಅದಕ್ಕೆಲ್ಲ. ಅದಕ್ಕೆ ಟೈಮಿಂಗ್ ಸಿಗ್ಲಾರದ ಕಾರಣಕ್ಕೆ ಕೆಲವೊಂದು ಜನ ಕಾಲ್ ರಿಸೀವ್ ಮಾಡ್ತಾರೆ, ಕೆಲವೊಂದು ಜನರು ಕಾಲ್ ಪಿಕ್ ಮಾಡೋದಿಲ್ಲ. ಅಂಥ ವಿಷಯ ಇಟ್ಕೊಂಡು ಸಾಕಷ್ಟು ಜನ ನಮಗೆ ಬಂದು ಕಾಲ್ ಮಾಡಿ ಕೇಳ್ತಾ ಇದ್ದೀರಿ ಏನಂತಂದ್ರೆ, ಗಜಾನನ ಅಪ್ಪಾಜಿ ಅವರು ಯಾವ್ದ್ರಗೋಸ್ಕರ ಕಾಲ್ ರಿಸೀವ್ ಮಾಡ್ತಾ ಇಲ್ರಿ, ಸ್ವಲ್ಪ ಹೇಳ್ರಿ ಅಂತೇಳಿ ನಮಗೆ ಹೇಳ್ತಾ ಇದ್ರಿ. ದಯವಿಟ್ಟು ನೀವು ಕಾಲ್ ಮಾಡ್ತಾ ಏನು ಕುಂದ್ರೋದು, ಕಾಲ್ ರಿಸೀವ್ ಮಾಡಲಿಲ್ಲ ಅಂದ್ರೆ ನೀವೇನು ಹಾಗೆ ಬೇಜಾರಾಗಿ ಹೋಗ್ಬೇಡ್ರಿ. ಶನಿವಾರ ಮತ್ತು ರವಿವಾರ ಅವ್ರ ಮಠದಲ್ಲಿ ಇರ್ತಾರೆ, ನಕ್ಕಿ ಇರ್ತಾರೆ, 100ಕ್ಕೆ 100% ಇರ್ತಾರೆ ಅವ್ರ.
ಸುರೇಶ್ ಮ್ಯಾಗೆ ಬಸ್.
ಶನಿವಾರ ಮತ್ತು ರವಿವಾರ ಅಲ್ಲಿ ಹೋಗಿ ಮಠಕ್ಕೆ ಹೋಗಿ ಭೇಟಿ ಕೊಡ್ರಿ. ಗಜಾನನ ಅಪ್ಪಾಜಿ ಅವ್ರಿಗೆ ಭೇಟಿ ಕೊಟ್ಟ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಡ್ರಿ, ಅವ್ರು ಪರಿಹಾರ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಅದಾದ ನಂತರ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ಗಾಳಿ ಧೂಳಿ ಆಮೇಲೆ ಬಂಜಿತನ ಇವೆಲ್ಲ ಸಮಸ್ಯೆಗಳ ಪರಿಹಾರ ಆಗ್ತಾವ ಅಂತೇಳಿ. ಸಾಕಷ್ಟು ಜನ ದುಡ್ಕೊಂಡವ್ರ ಸಮಸ್ಯೆಗಳನ್ನ, ಬಂಜಿತನ ಇದ್ದವ್ರಿಗೆ ಮಕ್ಕಳಾಗುವಂಥ ಒಂದು ಇದನ್ನಾಗಲಿ ಬೇಡ್ಕೊಂಡ ತಕ್ಷಣ ಮಕ್ಕಳಾಗಿದ್ದಾವೆ. ಅದಾದ ನಂತರ ಬಂಜಿತನ ಕೂಡ ಅವ್ರದ್ದು ಹೋಗಿದೆ. ಅದಾದ ನಂತರ ಸಾಕಷ್ಟು ಗಂಡ ಹೆಂಡತಿ ಸಮಸ್ಯೆಗಳು ಇರೋದ್ರಿಂದ ಅವರು ಕೂಡ ಅಲ್ಲಿ ಹೋಗಿ ಬೇಡ್ಕೊಂಡು ಆಗಿರೋದು ಗಂಡ ಹೆಂಡತಿ ಒಂದು ಕೂಡ ಆಗಿದ್ದಾರೆ. ಇನ್ನು ಹೆಂಡತಿನ ಬಡ್ದು ಹೊರಗೆ ಹಾಕಿದವ ಗಂಡ ಮನೆಗೆ ಮತ್ತೆ ಕರ್ಕೊಂಡು ಹೋಗಿರುವಂಥ ವಿಷಯ ಕೂಡ ನಡೆದವ. ಅದಕ್ಕೆ ನಾವು ಅಲ್ಲಿ ಜನರ ಜೊತೆ ನಾವು ಆ ಸಮಸ್ಯೆಗಳನ್ನು ನಾವು ಕೇಳ್ಕೊಂಡು ಹಂಚುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ದಯವಿಟ್ಟು ಗಜಾನನ ಅಪ್ಪಾಜಿ ಮಠಕ್ಕೆ ಹೋಗಿ ನೀವು ಭೇಟಿ ಕೊಟ್ಟು ಅವ್ರ ಜೊತೆ ನಾವು ಮಾತಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ, ಧನ್ಯವಾದಗಳು. ನಾನು ರವಿವಾರ ದಿವಸ ತಪ್ಪದೆ ಆ ಗಜಾನನ ಅಪ್ಪಾಜಿ ಮಠಕ್ಕೆ ಹೋಗ್ತಾ ಇದ್ದೀನಿ. ನೀವು ಕೂಡ ತಪ್ಪದೆ ಬನ್ನಿ, ಎಲ್ಲರೂ ಮತ್ತೆ ಅಲ್ಲೇ ಭೇಟಿ ಆಗೋಣ. ಇದು ಸಣ್ಣ ರಿಕ್ವೆಸ್ಟ್ ಅದ. ನಮಸ್ಕಾರ, ಧನ್ಯವಾದಗಳು.